ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಇವರ ಹುಟ್ಟುಹಬ್ಬದ ಅಂಗವಾಗಿ ಧಾರವಾಡದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗೆಳೆಯರ ಬಳಗದ ವತಿಯಿಂದ ನಾಳೆ ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಆ, ಕಿಮ್ಸ್ ಆವರಣದಲ್ಲಿ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ಸಾರ್ವಜನಿಕರು, ನಾಗರಿಕರು, ವಿದ್ಯಾರ್ಥಿಗಳು, ಅನೇಕರು ತಮ್ಮ ದಾನಿಗಳು ಬಂದು ರಕ್ತದಾನವನ್ನು ಮಾಡಿ ಒಂದು ಜೀವದಾನಕ್ಕೆ ತಮ್ಮ ಒಂದು ಅನುಕೂಲ ಮಾಡಿಕೊಡಬೇಕೆಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದ ಅಧ್ಯಕ್ಷರು ವಿನಂತಿ ಮಾಡಿಕೊಂಡಿದ್ದಾರೆ. ವಿದ್ಯಾರ್ಥಿ ಬಳಗದವರು ವಿನಂತಿ ಮಾಡ್ಕೋತಾ ಇದ್ದಾರೆ. ನೋಡೋಣ ಬನ್ನಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದ ಪದಾಧಿಕಾರಿಗಳು ಏನು ಮಾತಾಡ್ತಾ ಇದ್ದಾರೆ, ಈ ಇದ್ರ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಈ ರಕ್ತದಾನ ಶಿಬಿರದ ಬಗ್ಗೆ. ನಾಳೆ ದಯವಿಟ್ಟು ನೋಡಿ, ನೆನಪಾರಬೇಡಿ, ಕಿಮ್ಸ್ ಆವರಣ ನಾಳೆ ಗುರುವಾರ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಕ್ತದಾನ ಶಿಬಿರ ಅಂದು ರಕ್ತದಾನ ಮಾಡಿ ಪುಣ್ಯ ಕಟ್ಟಿಕೊಳ್ಳಬೇಕೆಂದು ಅವರು ಹೇಳ್ತಾ ಇದ್ದಾರೆ, ವಿನಂತಿಸಿಕೊಳ್ತಾ ಇದ್ದಾರೆ. ಬನ್ನಿ ಹಾಗಾದರೆ ಅವರು ಏನು ಮಾತಾಡ್ತಾ ಇದ್ದಾರೆ ಕೇಳೋಣ. ವೀಕ್ಷಕರೇ, ಇದು All India Social Media Union ಪ್ರಸ್ತುತಿ ಉದಯ ನ್ಯೂಸ್ನ ಕೊಡುಗೆ. ಬನ್ನಿ ಹಾಗಾದರೆ ಕೇಳೋಣ ಅವ್ರು ಏನು ಮಾತಾಡ್ತಾ ಇದ್ದಾರೆ ಅನ್ನೋದು. ನಾನು ಗುರುರಾಜ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಕಾಶ್ ಕಿತ್ತೂರು ಅಂತೇಳಿ. ಇವತ್ತಿನ ದಿವಸ ಈ ನಾಡಿನಾದ್ಯಂತ, ರಾಜ್ಯಾದ್ಯಂತ ಹಿಂದುಳಿದವರ ಪರವಾಗಿ, ಇಡೀ ಬಡವರ ಪರವಾಗಿ, ಮಹಿಳೆಯರ ಪರವಾಗಿ ಇಡೀ ರಾಜ್ಯವನ್ನ ಸುತ್ತಿ ಇವತ್ತು ಯಾರಾದರೂ ಕೆಲಸ ಮಾಡ್ತಾ ಇದಾರಂದ್ರೆ ಅದು ನಮ್ಮ ಅಕ್ಕನವರಾದಂಥ ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಅವರು ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ನಮಗೆ ಮಹಿಳಾ ಆಯೋಗ ಅಂದ್ರಂತ ಏನೋ ಗೊತ್ತೇ ಇರಲಿಲ್ಲ. ಮೇಡಮ್ ಅವರು ಇಪ್ಪತ್ತೆರಡನೇ ಮಹಿಳಾ ಆಯೋಗ ಅಧ್ಯಕ್ಷರಾಗಿ ನೇಮಕ ಆಗ್ಯಾರ. ಅದರಲ್ಲಿ ನಮಗೆ ಇಪ್ಪತ್ತೊಂದು ಮಹಿಳಾ ಆಯೋಗದ ಅಧ್ಯಕ್ಷರು ಯಾರ್ದು ಒಬ್ರದ್ದು ಹೆಸರು ನೆನಪ ಗೊತ್ತೇ ನೆನಪೇ ಇಲ್ಲ ನಮಗೆ. ಅದ್ರಾಗ ಗೊತ್ತಿರೋದಂದ್ರೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವ್ರದ್ದು ಒಬ್ರದ್ದೇ. ಅದಕ್ಕಾಗಿ ಅವ್ರ ಹುಟ್ಟು ಹಬ್ಬದ ಅಂಗವಾಗಿ ಬರುವಂತ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅವ್ರ ಬರ್ತಡೇ ಐತಿ. ಅವ್ರ ಹುಟ್ಟುಹಬ್ಬದ ಅಂಗವಾಗಿ ನಾವು ಯುವಕರೆಲ್ಲ ಸೇರಿ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡೇವಿ. ಆ, ಇದೇ ನಾಳೆ ನಾಳೆ ಹದಿನಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೊಂದು ಮುಂಜಾನೆ ಹತ್ತು ಗಂಟೆಗೆ ಗುರುವಾರದಂದು ಕಿಮ್ಸ್ ಆಸ್ಪತ್ರೆಯಲ್ಲಿ. ಯಾಕೆ ಕಿಮ್ಸ್ ಆಸ್ಪತ್ರೆಯಲ್ಲಿ ನಾವು ಇವತ್ತು ಬ್ಲಡ್ ಡೊನೇಟ್ ಮಾಡಕತ್ತೀವಪ್ಪ ಅಂತಂದ್ರೆ, ಈ ಧಾರವಾಡ ಜಿಲ್ಲೆಯಲ್ಲಿ ಅಷ್ಟೊಂದು ಜನ ಬರೋದಿಲ್ಲ, ಅಲ್ಲಿ ಎಲ್ಲ ಹೊರ ಜಿಲ್ಲೆದಿಂದನೂ ಕೂಡ ಆಗಮಿಸ್ತಾರೆ. ಯಾಕಂದ್ರೆ ಇವತ್ತು ಬಡವರು ಬರೋದು ಎಲ್ಲಿಗೆ? ಪ್ರೈವೇಟ್ ಆಸ್ಪತ್ರೆಗೆ ಹೋಗೋದಿಲ್ಲ, ಕೆ ಎಮ್ ಸಿ ಆಸ್ಪತ್ರೆಗೆ ಅಲ್ಲೇ ಅಲ್ಲೇ ಬರ್ತಾರೆ. ಅದಕ್ಕಾಗಿ ನಾನು ಎಲ್ಲ ಯುವಕರಲ್ಲಿ ಮನವಿ ಮಾಡ್ಕೊಂತೀನಿ, ಎಲ್ಲರೂ ಸೇರಿ ದಯವಿಟ್ಟು ನಾಳೆ ರಕ್ತದಾನ ಶಿಬಿರ ಇಟ್ಕೊಂಡೇವಿ, ಎಲ್ಲರೂ ಬರ್ರಿ ಅಂತೇಳಿ ಈ ಮುಖಾಂತರ ನಾ ಮನವಿ ಮಾಡ್ಕೊಂತೀನಿ. ಮತ್ತು ಕೆಲವೊಂದು ಮಂದಿಯಲ್ಲಿ ಭಯ ಐತಿ, ಏ ನಾ ತೆಳಗದು ಇರ್ತಾರೆ, ಏ ನನ್ನ ಕೈ ನನ್ನ ಮೈಯಾಗ ರಕ್ತನೇ ಇಲ್ಲ ಅದಿಲ್ಲ ಅಂತಾರೆ. ದಯವಿಟ್ಟು ಅದು ಅಪಾರ್ಥ. ರಕ್ತ ಬ್ಲಡ್ ಕೊಡೋದ್ರಿಂದ ಹಾರ್ಟ್ ಬೀಟ್ ಚೆನ್ನಾಗಿರ್ತೈತಿ, ಶುಗರ್ ಬರೋದಿಲ್ಲ, ಬಿ ಪಿ ಬರೋದಿಲ್ಲ, ಕೊಲೆಸ್ಟ್ರಾಲ್ ಕಡಿಮೆ ಆಕೈತಿ, ಎಲ್ ಒಳ್ಳೇದು ಬ್ಲಡ್ ಕೊಡ್ಬೇಕು. ಅದಕ್ಕಾಗಿ ಎಲ್ಲರೂ ಬ್ಲಡ್ ಡೊನೇಟ್ ಮಾಡ್ರಿ. ಮತ್ತು ನಮ್ಮ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಅವರು ಯಾಕಂದ್ರೆ ಅವ್ರಿಗೆ ಮೇಡಮ್ ಅವರು ಭಾಳ, ಯಾಕಂದ್ರೆ ಈಗ ಅವ್ರದೇ ಆದಂಥ ಒಂದು ಜವಾಬ್ದಾರಿ ಇರ್ತೈತಿ. ಈಗ ಮೇಡಮ್ ಅವ್ರು ಹೆಂಗಪ್ಪ ಅಂತಾರ, ಒಬ್ರು ಹೆಣ್ಣು ಮಗಳಾಗಿ ಇಡೀ ಮಹಿಳೆಯರ ಪರವಾಗಿ ಇವತ್ತು ರಾಜ್ಯವನ್ನ ಸುತ್ತಾಡಿ ಎಲ್ಲ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅದು ಯಾರಿಗೆ ಆಗೋದಿಲ್ಲ. ಯಾಕಂದ್ರೆ ತಮ್ಮ ಮನಿ, ಮಕ್ಕಳು, ಮಠ ಅನ್ನೋ ಒಂದು ಇದರಲ್ಲಿ ಇವತ್ತು ಮೇಡಮ್ ಅವರು ಅವ್ರ ಜೊತೆ, ಕುಟುಂಬದ ಜೊತೆ ಚೆನ್ನಾಗಿ ಇದ್ಕೊಂತನ ಮತ್ತೆಲ್ಲ ಎಲ್ಲಾರ ಜೊತೆ. ಇವತ್ತು ಮಹಿಳಾ ಆಯೋಗ ಮಹಿಳಾ ಆಯೋಗಕ್ಕೆ ಅಷ್ಟೇ ಸೀಮಿತ ಮಾಡ್ಬೋದು ಕೆಲಸ ಅವ್ರು. ಆದ್ರೆ ಅದನ್ನ ಮಾಡತ್ತಿಲ್ಲ ಮೇಡಮ್ ಅವ್ರು. ಅದನ್ನು ಬಿಟ್ಟು ಹೊರತು ಬಡವರ ಪರವಾಗಿ ಬೇಕಾದಂತ ಕೆಲಸ ಇಂಥದ್ದಾಗೈತ್ರಿ ಮೇಡಮ್, ಸಮಸ್ಯೆ ಆಗೈತೆ ಅಂತೇಳಿ ಮಹಿಳೆಯರು ಏನೋ ಏನೋ ಒಂದು ಸಮಸ್ಯೆ ಇಟ್ಕೊಂಡು ಹೋಗ್ಲಿ, ಸ್ಥಳದಲ್ಲಿ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ ಒಂದು ಮೇಡಮ್ ಅವ್ರು ಅಂತ ಒಳ್ಳೆ ಕೆಲಸ ಮಾಡ್ಕೊಡ್ತಾರೆ. ಯಾಕಂದ್ರೆ ಇಡೀ ರಾಜ್ಯ ತುಂಬಾ ಸುತ್ತಾಡಿ ಎಲ್ಲ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವ್ರ ಅಭಿಮಾನಿಗಳು ಹೆಂಗಪ್ಪ ಅಂತಂದ್ರೆ ದೊಡ್ಡ ಅಭಿಮಾನಿ ಬಳಗ ಐತಿ ಇವತ್ತು ಇಡೀ ರಾಜ್ಯ ತುಂಬ. ಮತ್ತೆ ಕೆಲವೇ ಭಾಳ ದಿವ್ಸ ಆಗಿಲ್ಲ ಅವ್ರಿಗೆ ಪೋಸ್ಟ್ ಕೊಟ್ಟೆ, ಕೆಲವು ದಿನ ದೊಡ್ಡ ಅಭಿಮಾನಿ ಬಳಗ ಹೊಂದಿದ್ದಾರೆ ಮೇಡಮ್ ಅವ್ರೆ. ಮತ್ತೆ ಸರ್ಕಾರ ಇವತ್ತು ಹೈಕಮಾಂಡ್ ಇರ್ಬೋದು, ಹೈಕಮಾಂಡ್ ರಾಹುಲ್ ಗಾಂಧಿ ಅವ್ರು ಇರ್ಬೋದು, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಡಿ ಕೆ ಸಾಹೇಬ್ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ರಾಜ್ಯದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಎಮ್ ಎಲ್ ಎಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಕಾಂಗ್ರೆಸ್ ಹಿರಿಯ ಮುಖಂಡರು ಎಲ್ಲರೂ ಸೇರಿ ಆ ಮೇಡಮ್ ಅವರಿಗೆ ಒಂದು ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿ ಸ್ಥಾನವನ್ನ ಕಾಂಗ್ರೆಸ್ ಪಕ್ಷ ಪಕ್ಷದಿಂದ ಕೊಡ್ಬೇಕಂತೇಳಿ ಈ ಮೂಲಕ ನಾ ನಾ ವಿನಂತಿಸಿಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಹ- ಆ, ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಹದಿನಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕಿಮ್ಸ್ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ಯುವ ಯುವತಿ ಯುವ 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 ಯುವತಿಯರು ಬಂದು ರಕ್ತದಾನ ಮಾಡಿ, ರಕ್ತದಾನ ಮಹಾದಾನ. Thank you.
ನಮಸ್ಕಾರ, ನನ್ನ ಹೆಸರು ಮಾನ್ವಿ ಅಂತ. ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಾಗಲಕ್ಷ್ಮಿ ಮೇಡಮ್ ಅವ್ರ ಬರ್ತಡೇ ಇದೆ. ಅದ್ರ ಅಂಗವಾಗಿ ಎಲ್ಲಾರು ಆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬ್ಲಡ್ ಡೊನೇಟ್ ಮಾಡಿ ಅಂತ ನಾ ಕೇಳ್ಕೊತೀನಿ. Sir, thank.